ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಸುಮಾರು ಆರರಿಂದ ಏಳು ಬ್ರೇಕಿಂಗ್ ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಇವುಗಳು ಒಂದಲ್ಲ ಒಂದು ರೀತಿಯಲ್ಲಿ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡುವಂಥವು, ಜೊತೆಗೆ ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಕೂಡ ಅವುಗಳ ಮೇಲೆ ಇಂಪ್ಯಾಕ್ಟ್ ಮಾಡುವಂಥವು. ಸೊ ನೋಡೋಣ, ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ ಎಲ್ಲವನ್ನು ಕೂಡ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನು ಕೂಡ ಕವರ್ ಮಾಡ್ತಿದ್ದೀನಿ. ಹಾಗಾಗಿ ಆ ಯಾವುದೇ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ನ್ಯೂಸ್ ಅನ್ನ ನಾವು ನೋಡೋದಾದ್ರೆ, ಇದು ಯುರೋಪ್ ಇಂದ ಬಂದಿರುವಂತ ಒಂದು news. Bank of England finally rate cut ಮಾಡಿದೆ ನೋಡಬಹುದು. Bank of England cuts rates from sixteen year high by a quarter point to five percent. ಅಂದ್ರೆ five point two five percent ಇತ್ತು, ಅದನ್ನ ಟ್ವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ಸ್ ಅಥವಾ zero point two five percent ಕಡಿಮೆ ಮಾಡಿದ್ದಾರೆ. ಸೊ ಕಡಿಮೆ ಮಾಡಿ ಈಗ ಫೈವ್ ಪರ್ಸೆಂಟ್ಗೆ ಇಳಿಸಿದ್ದಾರೆ. ಇದು ಹದಿನಾರು ವರ್ಷದ ಹೈ ಆಗಿತ್ತು, ಈಗ ಅದನ್ನ ಕಡಿಮೆ ಮಾಡಿದ್ದಾರೆ. ಈ ಎಕ್ಸ್ಪೆಕ್ಟೇಷನ್ ಇತ್ತು. ಈಗಾಗಲೇ ನಾನು ಭಾನುವಾರದ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ, because of job loss ಬಹುಶಃ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಕಟ್ ಮಾಡಬಹುದು ಅನ್ನೋ ಅಂತ ನ್ಯೂಸ್ ಅನ್ನ. ಸೊ ಫೈನಲಿ ಅದೇ ರೀತಿ ಡಿಸಿಷನ್ ಬಂದಿದೆ. ಟ್ವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ಸ್ ಅಥವಾ zero point two five percent ಕಡಿಮೆ ಮಾಡಿದೆ ಬ್ಯಾಂಕ್ ಆಫ್ ಇಂಗ್ಲೆಂಡ್ ರೇಟ್ ಅನ್ನ. ನೆಕ್ಸ್ಟ್ ಇನ್ನ ಫೆಡ್ ರೇಟ್ ಕಟ್ಸ್ ಬಾಕಿ ಇದೆ. ನೋಡೋಣ ಅಕ್ಟೋಬರ್ ಅಲ್ಲಿ ಏನಾದರೂ ಆಗುತ್ತಾ ಅಂತ. Once Federal Reserve rate cuts ಅನ್ನ ಶುರು ಮಾಡ್ತು ಅಂತಂದ್ರೆ ನಮ್ಮ ಆರ್ ಬಿ ಐ ಕೂಡ ರೇಟ್ ಕಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಸೊ ರೇಟ್ ಕಟ್ಸ್ ಸೈಕಲ್ ಶುರು ಆಯ್ತು ಅಂತಂದ್ರೆ ಹಲವಾರು ಸೆಕ್ಟರ್ಗೆ ಖಂಡಿತ ಅದು ಬಿಗ್ ಬೂಸ್ಟ್ ಆಗುತ್ತೆ. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ಅವುಗಳು ಕೂಡ ಖಂಡಿತ ಕಟ್ ಮಾಡೇ ಮಾಡ್ತವೆ. ಅದರಲ್ಲಿ ಏನು ಯಾವುದೇ ರೀತಿಯ ಡೌಟ್ ಇಲ್ಲ. ಅದಕ್ಕೆ ಸಮಯ ತಗೊಳ್ಬೋದು ಅಷ್ಟೇ. ಎಷ್ಟು ದಿನನೇ ಕಾದಿದೀವಂತೆ, ಇನ್ನು ಒಂದೂವರೆ ತಿಂಗಳು ಎರಡು ತಿಂಗಳು ಕಾಯೋದಕ್ಕೆ ಏನಂತೆ. ಸೊ ನೋಡೋಣ. ಸೊ ನಂತರ ಜಿ ಎಸ್ ಟಿ ಕಲೆಕ್ಷನ್ ಬಗ್ಗೆ ನ್ಯೂಸ್ ಅನ್ನ ನೀವು ಇಲ್ಲಿ ನೋಡಬಹುದು. ಜುಲೈ ಮಂತ್ ಅಲ್ಲಿ one point eight two lakh crore G S T collect ಆಗಿದೆ. So year on year compare ಮಾಡಿದ್ರೆ ನೋಡಬಹುದು ಟೆನ್ ಪಾಯಿಂಟ್ ತ್ರೀ ಪರ್ಸೆಂಟ್ ಜಾಸ್ತಿ ಆಗಿದೆ ಜಿ ಎಸ್ ಟಿ ಕಲೆಕ್ಷನ್. ಖಂಡಿತ ಇದು ಓವರ್ ಆಲ್ ಮಾರ್ಕೆಟ್ಗೂ ಕೂಡ ಬಿಗ್ ಪಾಸಿಟಿವ್ ಪಾಯಿಂಟ್, ಜೊತೆಗೆ ಓವರ್ ಆಲ್ ಎಕಾನಮಿಗೂ ಕೂಡ ಬಿಗ್ ಪಾಸಿಟಿವ್ ಪಾಯಿಂಟ್. ಯಾಕೆಂತಂದ್ರೆ ಜಿ ಎಸ್ ಟಿ ಕಲೆಕ್ಷನ್ ಚೆನ್ನಾಗ್ ಆಗ್ತಿದೆ ಅಂತಂದ್ರೆ ಬಿಸ್ನೆಸಸ್ ಚೆನ್ನಾಗಿ ನಡೀತಿದೆ ಅಂತಾನೆ ಅರ್ಥ, ಜನರ ಕೈಯಲ್ಲಿ ಹಣದ ಹರಿವು ಚೆನ್ನಾಗಿದೆ ಅಂತಾನೆ ಅರ್ಥ. ಹಾಗಾಗಿ ಎಕನಾಮಿಕ್ ಸ್ಟೆಬಿಲಿಟಿಯನ್ನ ಇದು ತೋರಿಸುತ್ತೆ. ಜೊತೆಗೆ ಮಾರ್ಕೆಟ್ಗೂ ಕೂಡ economic stability big positive point ಆಗುತ್ತೆ. ಆ ನಿಟ್ಟಿನಲ್ಲಿ ಖಂಡಿತ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು ಇದನ್ನ ನಾವು. ಸೊ ನೋಡೋಣ ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿ ಇರುತ್ತೆ ಇದರ ಕಲೆಕ್ಷನ್ ಅಂತ. ಈಗಂತೂ ಖಂಡಿತ ಒಳ್ಳೆ ಪ್ರಮಾಣದಲ್ಲಿ ಕಂಡು ಬರ್ತಾ ಇದೆ. ನಂತರ ಮೂರನೇ ನ್ಯೂಸ್ಗೆ ಬರೋದಾದ್ರೆ ಸೊ ನೋಡ್ಬೋದು, ನಾವು ನಿನ್ನೆ ಒಂದು ನ್ಯೂಸ್ ಅನ್ನ ನೋಡಿದ್ವಿ, ಇನ್ಫೋಸಿಸ್ಗೆ ಮೂವತ್ತೆರಡು ಸಾವಿರ ಕೋಟಿ ಜಿ ಎಸ್ ಟಿ ನೋಟಿಸ್ ಬಂದಿರೋ ಬಗ್ಗೆ. ಈಗ ಇನ್ನೂ ಒಂದು ಅಪ್ಡೇಟ್ ಬಂದಿದೆ ನೋಡ್ಬೋದು. More I T biggies to get tax notices after thirty two thousand crore demand to Infosys, sources says. ಅಂದ್ರೆ ಇನ್ನು ಇನ್ಫೋಸಿಸ್ ಜೊತೆ ಬೇರೆ ಕಂಪನಿಗಳಿಗೂ ಕೂಡ ಇದೇ ರೀತಿಯ ನೋಟಿಸಸ್ ಬರ್ಬೋದು. ಅವ್ರದ್ದು ಮೂವತ್ತೆರಡು ಸಾವಿರ ಕೋಟಿನೇ ಇರುತ್ತೆ ಅಂತಲ್ಲ, ಅದು ಒಂದ್ ಸಾವಿರ ಕೋಟಿ ಇರ್ಬೋದು, ಐದ್ ಸಾವಿರ ಕೋಟಿ ಇರ್ಬೋದು, ಹತ್ತು ಸಾವಿರ ಕೋಟಿ ಇರ್ಬೋದು, ಎಷ್ಟಾದ್ರೂ ಇರ್ಬೋದು. ಬಟ್ ಅದೇ ರೀತಿಯ ನೋಟಿಸಸ್ ಇನ್ನು ಬೇರೆ I T ಕಂಪನಿಗಳಿಗೆ ಬರ್ಬೋದು ಅನ್ನೋ ಅಂತ ನ್ಯೂಸ್ ಕೂಡ ಇದೆ. ಅದು ರಿಪೋರ್ಟ್ಸ್ ಮೂಲಕ ಬಂದಿರುವಂತ ನ್ಯೂಸ್. ಅಂದ್ರೆ ಬೇರೆ I T companies ಕೂಡ ಜಿ ಎಸ್ ಟಿ ರಡಾರ್ ಅಲ್ಲಿ ಇದಾವೆ ಅಂತಾನೆ ಅರ್ಥ.
ಇದನ್ನ ನೋಡಿದ್ರೆ. ಸೊ ನೋಡೋಣ ಇನ್ನು ಯಾವ ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಇದೇ ರೀತಿಯ ಅಪ್ಡೇಟ್ಗಳು ಮುಂದಿನ ದಿನಗಳಲ್ಲಿ ಬರುತ್ತೆ ಅಂತ, ಹಾಗೆ ಯಾವ ಪ್ರಮಾಣದಲ್ಲಿರುತ್ತೆ ಡಿಮಾಂಡ್ ಅನ್ನೋದನ್ನು ಕೂಡ ನಾವು ನೋಡೋಣ. ಸೊ ನೆಕ್ಸ್ಟ್ ನ್ಯೂಸ್ಗೆ ನಾವು ಮುಂದುವರಿಯೋದಾದ್ರೆ ಈಗಲೇ ನೋಡಬಹುದು, Government to monitor prices of sixteen more commodities to include besan, ghee, butter, egg under price monitoring. ಅಂದ್ರೆ ಇದು ಏನಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಫುಡ್ ಐಟಮ್ಸ್ ಅನ್ನ ಸರ್ಕಾರ ತನ್ನ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರುತ್ತೆ. ಅಂದ್ರೆ ಪ್ರೈಸಸ್ ವೇರಿಯೇಷನ್ ಆಗದೆ ಇರೋ ತರ ಮೇಂಟೈನ್ ಮಾಡ್ಲಿಕ್ಕೆ, ವೇರಿಯೇಷನ್ ಆಗದೆ ಇರೋ ತರ ಅಲ್ಲ, ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ. ಈಗ ಆ ಲಿಸ್ಟ್ಗೆ ಇನ್ನು ಹದಿನಾರು ಫುಡ್ ಐಟಮ್ಸ್ ಸೇರ್ಕೊಳ್ತಾ ಇದೆ. ಸೊ ಈ ಲಿಸ್ಟ್ಗೆ ಐಟಮ್ ಸೇರ್ಕೊಳ್ಳೋದು ಅಂತಂದ್ರೆ ಸರ್ಕಾರ ಅದ್ರ ಮೇಲೆ ಫೋಕಸ್ ಮಾಡಿರುತ್ತೆ. ಕಾರಣ ಅನ್ಎಕ್ಸ್ಪೆಕ್ಟೆಡ್ ಆಗಿ ಪ್ರೈಸಸ್ ಮೂವ್ ಆಗಬಾರ್ದು ಅಂತ. ನಾವು ಈ ಹಿಂದೆ ನೋಡಿದೀವಿ, ಸಾಕಷ್ಟು ಸಲ ಶುಗರ್ ಎಕ್ಸ್ಪೋರ್ಟ್ ಬಗ್ಗೆ ಸರ್ಕಾರ ನಿರ್ಧಾರವನ್ನು ತಗೊಳ್ತಾ ಇರುತ್ತೆ, ಎಕ್ಸ್ಪೋರ್ಟ್ ಬ್ಯಾನ್ ಮಾಡ್ತಾ ಇರುತ್ತೆ. ಹಾಗೆ ರೈಸ್ ಎಕ್ಸ್ಪೋರ್ಟ್ ಅನ್ನ ಬ್ಯಾನ್ ಮಾಡ್ತಾ ಇರುತ್ತೆ, ವೀಟ್ ಎಕ್ಸ್ಪೋರ್ಟ್ ಅನ್ನ ಬ್ಯಾನ್ ಮಾಡ್ತಾ ಇರುತ್ತೆ. ಯಾಕೆ ಅಂತಂದ್ರೆ ನಮ್ಮ ಮಾರ್ಕೆಟ್ ಅಲ್ಲಿ ಪ್ರೈಸ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ. ಇನ್ ಕೇಸ್ ಎಕ್ಸ್ಪೋರ್ಟ್ ಮಾಡಕ್ಕೆ ಅನುಮತಿ ಇತ್ತು ಅಂತಂದ್ರೆ ಇಲ್ಲಿ ಯಾರು ಮಾರೋದೇ ಇಲ್ಲ, ಎಲ್ಲ ಹೊರಗಡೆನೆ ಕಳ್ಸಕ್ ಶುರು ಮಾಡ್ತಾರೆ. ಅವಾಗ ಏನಾಗುತ್ತೆ, ಇಲ್ಲಿ ಪ್ರೈಸಸ್ ಜಾಸ್ತಿ ಆಗುತ್ತೆ, ಬೆಲೆ ಜಾಸ್ತಿ ಆಗುತ್ತೆ. ಆ ಒಂದು ಕಾರಣಕ್ಕೆ ಎಸೆನ್ಷಿಯಲ್ ಫುಡ್ಸ್ ಅವುಗಳ ಮಾರಾಟದಲ್ಲಿ ಸರ್ಕಾರ ಇಂಟರ್ಫಿಯರ್ ಆಗುತ್ತೆ. ಅಲ್ಲಿ ಫುಲ್ಲಿ ಕಂಟ್ರೋಲ್ ಮಾಡುತ್ತೆ ಹಂಡ್ರೆಡ್ ಪರ್ಸೆಂಟ್ ಅಂತಲ್ಲ, ಬಟ್ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಆ ಲಿಸ್ಟ್ಗೆ ಈಗ ಹದಿನಾರು ಫುಡ್ ಐಟಮ್ಸ್ ಸೇರ್ತಾ ಇದೆ. ಸೊ ಈಗಾಗಲೇ ಇಪ್ಪತ್ತೆರಡು ಕಮಾಡಿಟೀಸ್ ಇದೆ. ಇದೇ ರೀತಿಯ ಇಪ್ಪತ್ತೆರಡು ಐಟಮ್ಸ್ ಈಗಾಗಲೇ ಲಿಸ್ಟ್ ಅಲ್ಲಿ ಇದೆ. ಅದ್ರ ಜೊತೆ ಹದಿನಾರು ಸೇರ್ಕೊಳ್ಳುತ್ತೆ, ಅಂದ್ರೆ ಮೂವತ್ತೆಂಟಾಗುತ್ತೆ ಈ ಲಿಸ್ಟ್. ಯಾವ್ಯಾವ ಇದೆ ಅಂತ ನೋಡೋದಾದ್ರೆ ನೋಡ್ಬೋದು, ಬಾಜ್ರಾ, ಜೋವರ್, ರಾಗಿ, ಸೂಜಿ, ಮೈದಾ, besan, ghee, butter, brinjal, egg, black pepper, coriander, cumin seed, red chillies, turmeric powder and banana. So ಇವಿಷ್ಟು ಐಟಮ್ ಈಗ ಸರ್ಕಾರದ ಮಾನಿಟರಿಂಗ್ ಹೋಗುತ್ತೆ ಇನ್ನು ಮುಂದೆ. ಟೋಟಲ್ ತರ್ಟಿ ಏಟ್ ಕಮಾಡಿಟೀಸ್ ಆಯ್ತು. ಯಾಕೆ ಇದನ್ನ ಸರ್ಕಾರಗಳು ಮಾಡ್ತವೆ ಅಂತಂದ್ರೆ ಇನ್ಫ್ಲೇಷನ್ ಕಂಟ್ರೋಲ್ ಮಾಡ್ಲಿಕ್ಕೆ. ಇನ್ ಕೇಸ್ ಸರ್ಕಾರ ಇದ್ರ ಮೇಲೆ ನಿರ್ಬಂಧ ಏರಿಲ್ಲ ಅಥವಾ ಅದ್ರ ಕಡೆ ಗಮನ ಹರಿಸ್ತಿಲ್ಲ ಅಂತಂದ್ರೆ ಬೆಲೆ ವಿಪರೀತ ಪ್ರಮಾಣದ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಅಂತಹ ಸಮಯದಲ್ಲಿ ಇನ್ಫ್ಲೇಷನ್ ಕೂಡ ಅನ್ಕಂಟ್ರೋಲಬಲ್ ಲೆವೆಲ್ಗೆ ಹೋಗುತ್ತೆ. ಅದರಿಂದ ಎಕನಾಮಿಕ್ ಸ್ಟೆಬಿಲಿಟಿ ಕೂಡ ಹಾಳಾಗುತ್ತೆ, ಎಕನಾಮಿಕ್ ಆಕ್ಟಿವಿಟೀಸ್ ಕಡಿಮೆ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಸರ್ಕಾರ ಈ ರೀತಿಯ ನಿರ್ಧಾರಗಳನ್ನ ಆಗಾಗ ತಗೊಳ್ತಾ ಇರುತ್ತೆ. ಸೊ ಅದು ನಮ್ಗೆಲ್ರಿಗೂ ಗೊತ್ತಿರುವಂತ ವಿಚಾರನೆ. ಇದು ದಶಕಗಳಿಂದ ಕೂಡ ಮಾಡ್ತಾ ಇರುವಂತದ್ದು. ಅದಕ್ಕೆ ಇನ್ನೊಂದಷ್ಟು ಫುಡ್ ಐಟಮ್ಸ್ ಅನ್ನ ಈಗ ಸೇರಿಸಿದ್ದಾರೆ ಅಷ್ಟೇ. ಸೊ ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ರೈಲ್ವೇಸ್ಗೆ ಸಂಬಂಧಪಟ್ಟಂತಹ ನ್ಯೂಸ್. ನೀವು ಇಲ್ಲಿ ನೋಡಬಹುದು, First Vande sleeper is ready and undergoing test, Ashwini Vaishnaw railway minister ಹೇಳಿರುವಂತ ಮಾತಿದು. ವಂದೇ ಭಾರತ್ ಟ್ರೈನ್ಸ್ ಏನಿದೆ ಈಗ ಎಲ್ಲರೂ ಎಲ್ಲವೂ ಕೂಡ ಇರೋದು ಸಿಟ್ಟಿಂಗ್. ಸೊ ಒಂದೇ ಸ್ಲೀಪರ್ ಕ್ಲಾಸ್ ರೆಡಿ ಆಗಿದೆ, ಟೆಸ್ಟ್ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ವಂದೇ ಭಾರತ್ ಟ್ರೈನ್ಸ್ ಅಲ್ಲಿ ಸ್ಲೀಪರ್ ಕೋಚಸ್ ಅನ್ನು ಕೂಡ ಕಾಣ್ಲಿಕ್ಕೆ ಸಿಗತ್ತೆ. ಅದರಲ್ಲಿ ನಾವು ಪ್ರಯಾಣ ಕೂಡ ಮಾಡಬಹುದಾಗಿರುತ್ತೆ. ಇದರಿಂದ ಖಂಡಿತ ರೈಲ್ವೆ ಇಂಡಸ್ಟ್ರಿಗೆ ಒಂದಷ್ಟು ಬೆನಿಫಿಟ್ ಇದ್ದೇ ಇರುತ್ತೆ. ರೈಲ್ವೆ ವ್ಯಾಗನ್ಸ್ ಅನ್ನ ಬಿಲ್ಡ್ ಮಾಡುವಂತ ಕಂಪನೀಸ್ ಆಗ್ಬೋದು, ರೈಲು ಓಡಿಸುವಂತ ಕಂಪನಿ ಆಗ್ಬೋದು, I R C T C ತರದ ಕಂಪನಿ, ಹಾಗೆ ಕಮ್ಯುನಿಕೇಶನ್ ಕೊಡುವಂತದ್ದು, ಹಾಗೆ ಇನ್ಫ್ರಾ, ಎಸ್ಪೆಷಲಿ ವಂದೇ ಭಾರತ್ ಟ್ರೈನ್ ಓಡಾಡಬೇಕು ಅಂತಂದ್ರೆ ಅದಕ್ಕೆ ಆದಂತ ಕೆಲವೊಂದು ಸ್ಟ್ಯಾಂಡರ್ಡ್ಸ್ ಇದೆ ರೈಲ್ವೆ ಹಳಿಗಳ ವಿಚಾರದಲ್ಲಿ ಈಗಾಗಲೇ ಅಪ್ಡೇಟ್ ಆಗಿದ್ದಾವೆ. ಸೊ ಇನ್ಫ್ರಾಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳು ಕೂಡ ಮುನ್ನೆಲೆಗೆ ಬರ್ತವೆ. ಹಾಗೆ ಇದೇನು ಹೊಸ ನ್ಯೂಸ್ ಅಲ್ಲ, ಹಿಂದಿನಿಂದನೂ ಕೂಡ ಇತ್ತು ವಂದೇ ಭಾರತ್ ಸ್ಲೀಪರ್ ಬರುತ್ತೆ ಅಂತ.
ಅದ್ರ ಬಗ್ಗೆ ಈಗ ಅನೌನ್ಸ್ಮೆಂಟ್ ಬಂದಿದೆ, ರೆಡಿ ಆಗಿದೆ, ಅದನ್ನ ಟೆಸ್ಟ್ ಮಾಡ್ತಿದೀವಿ ಅಂತ. ಬಹುಶಃ ಸದ್ಯದಲ್ಲೇ ಮೊದಲ ಟ್ರೈನ್ ಅನ್ನು ಕೂಡ ಲಾಂಚ್ ಮಾಡಬಹುದು ಟೆಸ್ಟ್ ಆದ್ಮೇಲೆ. ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಅದಾನಿ ಎಂಟರ್ಪ್ರೈಸಸ್ ಹಾಗೂ ಅದಾನಿ ವಿಲ್ಮಾರ್ಗೆ ಸಂಬಂಧಪಟ್ಟಂತ ಸುದ್ದಿ ಇದು. ಸೊ ನೋಡಬಹುದು, Adani Enterprises to demerge food F M C G business integrated with Adani Wilmar. ಅಂದ್ರೆ ಅದಾನಿ ಎಂಟರ್ಪ್ರೈಸಸ್ ಅಲ್ಲಿ ಈಗಾಗಲೇ ಕೆಲವು ಫುಡ್ ರಿಲೇಟೆಡ್ ಬಿಸ್ನೆಸಸ್ ಇನ್ಕ್ಲೂಡ್ ಆಗಿದೆ. ಅದನ್ನ ಡಿಮರ್ಜ್ ಮಾಡಿ ಅದಾನಿ ವಿಲ್ಮಾರ್ ಜೊತೆ ಸೇರಿಸುವಂತ ಪ್ಲಾನ್ ಇದು. ಯಾಕಂದ್ರೆ ಅದಾನಿ ವಿಲ್ಮಾರ್ ಅಂತೂ ಫುಡ್ ಬಿಸ್ನೆಸ್ ಅಲ್ಲಿ ಅಥವಾ F M C G sector ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಾಗಾಗಿ ಸೇಮ್ ಬಿಸ್ನೆಸ್ ಆಗುತ್ತೆ. ಅದಾನಿ ಎಂಟರ್ಪ್ರೈಸಸ್ ಒಂದು ಡಿಫರೆಂಟ್ ಕಂಪನಿ. ಹಾಗಾಗಿ ಅಲ್ಲಿಂದ ತೆಗೆದು ಇಲ್ಲಿಗೆ ಸೇರಿಸುವಂತ ಪ್ಲಾನ್ ಇದು. ಇದ್ರ ಬಗ್ಗೆ ಇವತ್ತು ಕಂಪನಿಯ ಬೋರ್ಡ್ ಅಪ್ರೂವಲ್ ಅನ್ನು ಕೂಡ ಕೊಟ್ಟಿದೆ. ಹಾಗೆ ಇಲ್ಲಿ ಶೇರ್ ಹೋಲ್ಡರ್ಸ್ ಯಾವ ರೀತಿ ಬೆನಿಫಿಟ್ ಆಗುತ್ತೆ ಅನ್ನೋದನ್ನ ನಾವು ನೋಡೋದಾದ್ರೆ, ಆಸ್ ಆಫ್ now Adani enterprises ನಲವತ್ಮೂರಿಂದ ನಲವತ್ನಾಲ್ಕು ಪರ್ಸೆಂಟ್ ಸ್ಟೇಕ್ ಅನ್ನ ಅದಾನಿ ವಿಲ್ಮಾರ್ ಅಲ್ಲಿ ಹೊಂದಿದೆ ಥ್ರೂ ಅದಾನಿ ಕಮಾಡಿಟೀಸ್. ಸೊ ಈ ಡಿಮರ್ಜರ್ ಆದ ನಂತರ Adani Enterprises Limited will receive two fifty one shares of Adani Wilmar for every five hundred shares. ಅಂದ್ರೆ ಇನ್ ಕೇಸ್ ಯಾರ ಹತ್ರನಾದ್ರೂ ಅದಾನಿ ಎಂಟರ್ಪ್ರೈಸಸ್ ಲಿಮಿಟೆಡ್ ಶೇರ್ ಇದ್ರೆ ಅವರಿಗೆ ಅದಾನಿ ವಿಲ್ಮಾರ್ನ ಇನ್ನೂರ ಐವತ್ತೊಂದು ಶೇರ್ಗಳು ಸಿಗುತ್ತೆ. ಅದು ಐನೂರು ಶೇರ್ಗಳಿದ್ರೆ ಐನೂರು ಶೇರ್ಗೆ ಇನ್ನೂರ ಐವತ್ತೊಂದು ಶೇರ್ಸ್ ಸಿಗುತ್ತೆ ಅದಾನಿ ಎಂಟರ್ಪ್ರೈಸಸ್ ಶೇರ್ ಹೋಲ್ಡರ್ಸ್ಗೆ. ಅದಾನಿ ವಿಲ್ಮಾರ್ ಶೇರ್ ಹೋಲ್ಡರ್ಸ್ಗೆ ಯಾವುದೇ ರೀತಿಯ ಶೇರ್ಗಳು ಸಿಗೋದಿಲ್ಲ ಎಕ್ಸ್ಟ್ರಾ. ಯಾಕಂದ್ರೆ ಅದಾನಿ ಎಂಟರ್ಪ್ರೈಸಸ್ ಇಂದ ತೆಗೆದು ಅದಾನಿ ವಿಲ್ಮಾರ್ಗೆ ಸೇರಿಸ್ತಿರೋದ್ರಿಂದ ಅದಾನಿ ವಿಲ್ಮಾರ್ ಶೇರ್ ಹೋಲ್ಡರ್ಸ್ಗೆ ಏನು ಸಿಗೋದಿಲ್ಲ. ಅದಾನಿ ಎಂಟರ್ಪ್ರೈಸಸ್ ಶೇರ್ ಹೋಲ್ಡರ್ಸ್ಗೆ ಅದಾನಿ ವಿಲ್ಮಾರ್ನ ಶೇರ್ಗಳು ಸಿಗುತ್ತೆ. ಐನೂರು ಅದಾನಿ ಎಂಟರ್ಪ್ರೈಸಸ್ ಶೇರ್ ಇದ್ರೆ ಇನ್ನೂರ ಐವತ್ತೊಂದು ಅದಾನಿ ವಿಲ್ಮಾರ್ನ ಶೇರ್ಗಳು ಸಿಗುತ್ತೆ. ಹಾಗೆ ಈ ಪ್ರೊಸೀಜರ್ಗಳೇನಿದೆ ವಾರದಲ್ಲಿ ತಿಂಗಳಲ್ಲಿ ಆಗುವಂತ ಪ್ರೊಸೀಜರ್ಗಳಲ್ಲ, ವರ್ಷಗಳನ್ನ ತಗೊಳುತ್ತೆ. ಯಾಕಂದ್ರೆ ಅದಕ್ಕೆ ಸಾಕಷ್ಟು ರೆಗ್ಯುಲೇಟರಿ ಅಪ್ರೂವಲ್ಸ್ ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ತುಂಬಾನೇ ಸಮಯ ತಗೊಳುತ್ತೆ. ಹಾಗಾಗಿ ಇದೇನು ಅರ್ಜೆಂಟ್ ಆಗುವಂತದ್ದಲ್ಲ, ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಅಗೇನ್ ನಾನು ರಿಪೀಟ್ ಮಾಡ್ತೀನಿ, ಅದಾನಿ ವಿಲ್ಮಾರ್ ಶೇರ್ ಹೋಲ್ಡರ್ಸ್ಗೆ ಯಾವುದೇ ರೀತಿಯ ಬೆನಿಫಿಟ್ ಸಿಗೋದಿಲ್ಲ ಈ ಡಿಮರ್ಜರ್ ಇಂದ ಅಂಡ್ ಮರ್ಜರ್ ಇಂದ. ಅದಾನಿ ಎಂಟರ್ಪ್ರೈಸಸ್ ಶೇರ್ ಹೋಲ್ಡರ್ಸ್ಗೆ ಅದಾನಿ ವಿಲ್ಮಾರ್ನ ಶೇರುಗಳು ಸಿಗುತ್ತೆ. ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ಸೊ ಹಾಗೆ ಯಾಕೆ ಈ ರೀತಿ ಮಾಡ್ತಿದೆ ಅನ್ನೋದನ್ನ ನೋಡಬಹುದು. It is believed that the proposed demerger will unlock the direct value of the demerged company shareholders into the resulting company and allow focused strategy and specialization for sustained growth for enhanced value, which would be in the best interest of all stakeholders and the persons connected with the aforesaid companies, Adani Enterprises said. ಅಂದ್ರೆ ಸೇಮ್ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡೋದ್ರಿಂದ ಆ ಬಿಸ್ನೆಸ್ ಅನ್ನ ಗ್ರೋತ್ ಮಾಡ್ಲಿಕ್ಕೆ ಕಂಪನಿಗೆ ಅನುಕೂಲ ಆಗುತ್ತೆ. ಹಾಗೆ ಇನ್ನಿತರೆ ಬೆನಿಫಿಟ್ಗಳು ಇರುತ್ತೆ. ಇದು ಕಂಪನಿಯಿಂದ ಇವತ್ತು ಬಂದಿರುವಂತ ಅಪ್ಡೇಟ್ ಅದಾನಿ ಎಂಟರ್ಪ್ರೈಸಸ್ ಇಂದ. ನಂತರದ ನ್ಯೂಸ್ಗೆ ಬರೋದಾದ್ರೆ ಸೆಬಿ ಸೆಬಿಯಿಂದ ಮತ್ತೊಂದು ಅಪ್ಡೇಟ್ ಬಂದಿದೆ. ನೋಡೋದು, S M E I P O merchant banking firm under SEBI scanner. ಅಂದ್ರೆ ಯಾವುದೇ ಒಂದು I P O ಬರಬೇಕು ಅಂತಂದ್ರೆ ಅದಕ್ಕೆ ಮುಂಚೆ ಮರ್ಚೆಂಟ್ ಬ್ಯಾಂಕಿಂಗ್ ಫರ್ಮ್ಸ್ ನ ಸೆಲೆಕ್ಟ್ ಮಾಡ್ತಾರೆ. ಅವರುಗಳು ಆ ಕಂಪನಿಯ ವ್ಯಾಲ್ಯೂಯೇಷನ್ ಎಲ್ಲ ಮಾಡಿ ಎಷ್ಟು ಶೇರುಗಳು, ಎಷ್ಟು ಪ್ರೈಸ್ ಸೆಟ್ ಮಾಡಬೇಕು ಎಲ್ಲವನ್ನು ಕೂಡ ಕ್ಯಾಲ್ಕುಲೇಟ್ ಮಾಡೋದು ಮರ್ಚೆಂಟ್ ಬ್ಯಾಂಕಿಂಗ್ ಕಂಪನೀಸ್ ಅಥವಾ ಮರ್ಚೆಂಟ್ ಬ್ಯಾಂಕರ್ಸ್. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಇದೇ ರೀತಿ ಮರ್ಚೆಂಟ್ ಬ್ಯಾಂಕಿಂಗ್ ಫರ್ಮ್ ಅನ್ನ ಸೆಬಿ ಸ್ಕ್ಯಾನ್ ಮಾಡ್ತಾ ಇದೆ, ಇಲ್ಲೇನೋ ಹೆಚ್ಚು ಕಡಿಮೆ ಆಗ್ತಾ ಇದೆ ಈ ಕಂಪನಿಯಲ್ಲಿ ಅನ್ನೋ ರೀತಿಯಲ್ಲಿ ನೋಡಬಹುದು. Capital market watchdog ordered an inspection of the firm and probed the operations and activities of the entity and its directors for the period between August twenty twenty two and June twenty twenty four. ಯಾವ ಕಂಪನಿ ಅಂತ ನೋಡೋದಾದ್ರೆ ನೋಡಬಹುದು, Corporate Capital Ventures Limited. So Delhi based company ಇದು. ಇದರ ಸ್ಟಾಕ್ ಏನಿಲ್ಲ ಮಾರ್ಕೆಟ್ ಅಲ್ಲಿ. ಸ್ಟಿಲ್ ಆಸ್ ಎ ಇನ್ವೆಸ್ಟರ್ಸ್ ಕೆಲವು ನ್ಯೂಸ್ಗಳು ಗೊತ್ತಿರಬೇಕಾಗುತ್ತೆ. ಈ ಕಂಪನಿ ಕೆಲವು S M E I P ಗಳನ್ನ ಮ್ಯಾನೇಜ್ ಮಾಡಿದೆ. ನೋಡಬಹುದು, has come under regulatory scanner for alleged violation of merchant banking regulation while managing the public issues. ಅಂದ್ರೆ ಕಂಪನಿ ಕೆಲವೊಂದು ರೂಲ್ಸ್ ಏನಿದೆ ಅದನ್ನ ವೈಲೇಟ್ ಮಾಡಿದೆ ಅನ್ನುವಂತ ಅಲಿಗೇಷನ್ ಈ ಕಂಪನಿ ಮೇಲೆ ಬಂದಿದೆ. ಸೊ ಹಾಗಾಗಿ ಸೆಬಿ ಇನ್ಸ್ಪೆಕ್ಷನ್ ಕೂಡ ಕಂಡಕ್ಟ್ ಮಾಡ್ತಾ ಇದೆ. ಇನ್ ಕೇಸ್ ಎಲ್ಲೇನಾದ್ರೂ ವೈಲೇಷನ್ಸ್ ಆಗಿರೋದು ಕನ್ಫರ್ಮ್ ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಆಕ್ಷನ್ ಕೂಡ ಸೆಬಿ ತಗೊಳುತ್ತೆ ಅವ್ರ ಮೇಲೆ. ಸೊ ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಸೆಬಿ ಫುಲ್ ಫಾರ್ಮಲ್ ಇದೆ ಅಂತ ಹೇಳ್ಬೋದು ಸಾಕಷ್ಟು ರೆಗ್ಯುಲೇಟರಿ ಡ್ರಾಬ್ಯಾಕ್ಸ್ ಬಗ್ಗೆ. ಸೊ ನೋಡೋಣ ಮುಂದುವರೆದು ಇನ್ನು ಯಾವೆಲ್ಲ ಅಪ್ಡೇಟ್ಗಳು ಬರುತ್ತವೆ ಸೆಬಿಯಿಂದ ಅಂತ ನೋಡೋಣ. ಸೊ ನಂತರ ಲಾಸ್ಟ್ ನ್ಯೂಸ್. ಸೊ ನಾನು ಸಿಕ್ಸ್ ಆರ್ ಸೆವೆನ್ ಅಂತ ಹೇಳಿದೆ, ಆಲ್ಮೋಸ್ಟ್ ಏಯ್ತ್ ನ್ಯೂಸ್ಗೆ ಬಂದಿದ್ದೀವಿ. ಸೊ ಎಂಟು ನ್ಯೂಸ್ ಗಳನ್ನ ಕವರ್ ಮಾಡ್ದಂಗೆ ಆಗ್ತಾ ಇದೆ. So I T C so I T C results ಇವತ್ತು ಅನೌನ್ಸ್ ಆಗಿದೆ. ನೀವು ಇಲ್ಲಿ ನೋಡಬಹುದು, I T C Q one results, net profit rises marginally to four thousand nine hundred and seventeen crore. So ನಾಲ್ಕು ಸಾವಿರದ ಒಂಬೈನೂರ ಹದಿನೇಳು ಕೋಟಿಗೆ ಹೆಚ್ಚಾಗಿದೆ. ಸೊ ಮಾರ್ಜಿನಲಿ ಜಾಸ್ತಿ ಆಗಿದೆ. ಬಟ್ ಇಂಪಾರ್ಟೆಂಟ್ ಥಿಂಗ್ ಏನಪ್ಪಾ ಅಂತಂದ್ರೆ ಮಿಸ್ಸಸ್ ಎಸ್ಟಿಮೇಟ್ಸ್. ಸೊ ಎಸ್ಟಿಮೇಟ್ಸ್ ಅನ್ನ ಮಿಸ್ ಮಾಡಿದೆ. ಅಂದ್ರೆ ಎಸ್ಟಿಮೇಷನ್ ಏನಿತ್ತು ಅದನ್ನ ರೀಚ್ ಮಾಡ್ಲಿಕ್ಕೆ ಆಗಿಲ್ಲ ಕಂಪನಿಯ ಪರ್ಫಾರ್ಮೆನ್ಸ್ ಅಲ್ಲಿ. ಸೊ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ಯಾಕಂದ್ರೆ ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ, ಮಾರ್ಕೆಟ್ ಓಪನ್ ಇದ್ದಾಗ ಬಂದಿಲ್ಲ. ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರೋದ್ರಿಂದ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ನೋಡೋದು, a Moneycontrol poll of seven brokerage estimates pegged I T C's fiscal first quarter net profit at rupees five thousand one thirty seven crore and the revenue of rupees seventeen thousand one seventy one crore. So expectation ಇದಿತ್ತು, ಐದ್ ಸಾವಿರದ ನೂರ ಮೂವತ್ತೇಳು ಕೋಟಿ ಪ್ರಾಫಿಟ್, ಹದಿನೇಳು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ರೆವಿನ್ಯೂ ಇತ್ತು. ರೆವಿನ್ಯೂ ನಲ್ಲಿ ಕಂಪನಿ ಎಸ್ಟಿಮೇಟ್ಸ್ ಅನ್ನ ಬೀಟ್ ಮಾಡಿದೆ. ನೀವು ಇಲ್ಲಿ ನೋಡಬಹುದು, ಹದಿನೆಂಟು ಸಾವಿರದ ಇನ್ನೂರ ಇಪ್ಪತ್ತು ಕೋಟಿ ಬಂದಿದೆ ಕಂಪನಿಯ ರೆವಿನ್ಯೂ. ಹದಿನೇಳು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ಕ್ರಾಸ್ ಮಾಡಿದೆ. ಬಟ್ ಪ್ರಾಫಿಟ್ ವೈಸ್ ಐದ್ ಸಾವಿರದ ನೂರ ಮೂವತ್ತ ಏಳು ಕೋಟಿ ಎಸ್ಟಿಮೇಷನ್ ಇತ್ತು. ಆದರೆ ಕಂಪನಿ ಬಂದಿರೋದು ನಾಲ್ಕು ಸಾವಿರದ ಒಂಬೈನೂರ ಹದಿನೇಳು ಕೋಟಿ, ಅಂದ್ರೆ ಅರೌಂಡ್ ಟೂ ಹಂಡ್ರೆಡ್ ಕ್ರೋರ್ಸ್ ಕಡಿಮೆ ಆಗಿದೆ ಎಸ್ಟಿಮೇಷನ್ ಗಿಂತ. ಸೊ ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಖಂಡಿತ as a long term perspective ಅಲ್ಲಿ ನೋಡೋದಾದ್ರೆ ಖಂಡಿತ ಒಳ್ಳೆ ಲಾಭವನ್ನ ಕಂಪನಿ ಮಾಡಿದೆ, ಅದ್ರಲ್ಲೇನ್ ಡೌಟ್ ಇಲ್ಲ. ಸೊ ಆರಾಮಾಗಿ ಹೋಲ್ಡ್ ಮಾಡಬಹುದು as a long term investors. ನಾವಂತೂ long term investors, short term ರಿಯಾಕ್ಷನ್ಗೆಲ್ಲ ತಲೆ ಕೆಡಿಸ್ಕೊಳ್ಳೋರಲ್ಲ. ಸೊ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡೋದಾದ್ರೆ ಆರಾಮಾಗಿ ಹೋಲ್ಡ್ ಮಾಡಬಹುದು ಕಂಪನಿಯ ಸ್ಟಾಕ್ ಅನ್ನ ನನ್ನ ಪ್ರಕಾರ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬಹುದು.
ಜೊತೆಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳುವಾಗ ನಾವು ಒಂದು ಕ್ವಾರ್ಟರ್ ನೋಡಿ ಖಂಡಿತ ಡಿಸಿಷನ್ ತಗೊಳಕ್ಕಾಗೋದಿಲ್ಲ. ಇನ್ ಕೇಸ್ ಕಂಪನಿಯ ಬಿಸ್ನೆಸ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ಇಳಿತಾನೇ ಇದೆ ಅಂದ್ರೆ ಅವಾಗ ಡಿಸೈಡ್ ಮಾಡಬೇಕಾಗುತ್ತೆ. ಜೊತೆಗೆ ಕಂಪನಿ ಗ್ರೋತ್ ಇದೆ, ಎಕ್ಸ್ಪೆಕ್ಟೇಷನ್ ಮೀಟ್ ಮಾಡಿಲ್ಲ ಅಷ್ಟೇ. ಅಗ್ರಿ ಬಿಸ್ನೆಸ್ ಅಲ್ಲಿ ತುಂಬಾ ಒಳ್ಳೆ ಗ್ರೋತ್ ಕಂಡು ಬಂದಿದೆ ನೋಡಬಹುದು. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಟ್ವೆಂಟಿ ಟೂ ಪರ್ಸೆಂಟ್ ಅಪ್ ಆಗಿದೆ. ನಂತರ ಹೋಟೆಲ್ ಬಿಸ್ನೆಸ್ ಅಲ್ಲೂ ಕೂಡ ten point nine percent up ಆಗಿದೆ ಇಯರ್ ಆನ್ ಇಯರ್ ಇದು. ಪೇಪರ್ ಬಿಸ್ನೆಸ್ ಅಲ್ಲಿ six point eight percent down performance ಕಂಡು ಬಂದಿದೆ. ಇಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಹಾಗೆ ಕಂಪನಿ ಇದಕ್ಕೆ ಕಾರಣವನ್ನು ಕೂಡ ಕೊಟ್ಟಿದೆ ನೋಡಬಹುದು. Due to the impact of low priced Chinese supplies in global markets including India. So ಚೀನಾದ ಕಡಿಮೆ ಬೆಲೆ ಪೇಪರ್ ಸಿಗ್ತಾ ಇದೆ, ಹಾಗಾಗಿ ನಮ್ಮ ಸೇಲ್ಸ್ ಕಡಿಮೆ ಆಗಿದೆ ಅಂತ ಕೂಡ ಹೇಳಿದೆ. ಜೊತೆಗೆ ಡೊಮೆಸ್ಟಿಕ್ ವುಡ್ ಕಾಸ್ಟ್ ಕೂಡ ಜಾಸ್ತಿ ಆಗಿದೆ ಅಂತ ಹೇಳಿದ್ದಾರೆ. ಸೊ ಅದು ಕೂಡ ಕಂಪನಿಯ ಬಿಸ್ನೆಸ್ ಅಂಡರ್ ಪರ್ಫಾರ್ಮೆನ್ಸ್ಗೆ ಕಾರಣ ಅಂತ ಹೇಳಿದ್ದಾರೆ. ಸೊ ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ I T C ನಂಬರ್ಸ್ಗೆ ಅಂತ. ನಾಳೆ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು. ಸರಿ ಗೆಳೆಯರೆ, ಎಂಟು ನ್ಯೂಸ್ಗಳನ್ನು ಕವರ್ ಮಾಡಿದ್ದೀನಿ. ಈ ಎಲ್ಲ ಅಪ್ಡೇಟ್ಗಳು ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.